ಸ್ನೇಹಿತರೆ ನಮಸ್ಕಾರ, ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಹದಿಮೂರನೇ ಕಂತು ಈ ಹದಿಮೂರು ಜಿಲ್ಲೆಗೆ ಜಮಾ ಆಗ್ತಾ ಇರುವಂಥದ್ದು. ಒಟ್ಟಿನಲ್ಲಿ ಈ ಇಷ್ಟು ಜಿಲ್ಲೆಗಳಿಗೆ ಜಮಾ ಆಗ್ತಿರುವಂಥದ್ದು ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಯಾರಿಗೆ ಹಣ ಬರ್ತಾ ಇಲ್ಲ ಅವರು ಕಂಪ್ಲೀಟಾಗಿ ವಿಡಿಯೋವನ್ನು ನೋಡ್ತಾ ಹೋಗಿ ಸ್ನೇಹಿತರೆ. ಇಲ್ಲ ಅಂತಂದರೆ ನೀವು ಏನು ಹಣ ಬರದೇ ಇರೋದಕ್ಕೆ ಏನು ಕಾರಣ ಇಲ್ಲ, ಕಂಪ್ಲೀಟ್ ಆದ ಮಾಹಿತಿ ತಿಳಿಸ್ಕೊಡ್ತೀನಿ. ಎಲ್ಲರೂ ಕೂಡ ಕೊನೆವರೆಗೂ ವೀಕ್ಷಿಸಿ. ಯಾಕಂತಂದರೆ ನೀವು ಈ ವಿಡಿಯೋ ನೋಡಿಲ್ಲ ಅಂತಂದರೆ ನಿಮಗೆ ಮಾಹಿತಿ ಅರ್ಥ ಆಗೋದಿಲ್ಲ. ಹಾಗಾಗಿ ಕಂಪ್ಲೀಟಾಗಿ ವಿಡಿಯೋ ವೀಕ್ಷಿಸಿ ಅಂತ ಹೇಳ್ತಾ ಬನ್ನಿ ಇವತ್ತೊಂದು ವಿಡಿಯೋನ ಶುರು ಮಾಡೋಣ ಸ್ನೇಹಿತರೆ. ಅದಕ್ಕೂ ಮುಂಚೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಎಲ್ಲರೂ ಕೂಡ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ನಿಮಗೆ ನಾವು ಯಾವುದೇ ವಿಡಿಯೋ ಹಾಕಿದ್ರೆ ನಿಮಗೆ ಏನೂ ನೋಟಿಫಿಕೇಷನ್ ಬರೋದಿಲ್ಲ. ಹಾಗಾಗಿ ನೀವೆಲ್ಲರೂ ಕೂಡ ಏನು ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ನೋಡಿಬಿಟ್ಟು ಸಬ್ಸ್ಕ್ರೈಬನ್ನು ಮಾಡಿಕೊಂಡು ಆಲ್ ಮೇಲೆ ಸೆಲೆಕ್ಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ಏನು ಬೆಲ್ ಬಟನ್ ಆಲ್ ಮೇಲೆ ಸೆಲೆಕ್ಟ್ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ನಿಮಗೆ ನಾವು ಯಾವುದೇ ವಿಡಿಯೋಕ್ಕೆ ನಿಮಗೆ ಫಟ್ ಅಂತ ಏನು ನೋಟಿಫಿಕೇಷನ್ ಬರುತ್ತೆ ಅಂತ ಹೇಳ್ತಾ ಬನ್ನಿ ಇವತ್ತೊಂದು ವಿಡಿಯೋನ ಶುರು ಮಾಡೋಣ. ಇಲ್ಲಿ ಪ್ರತಿಯೊಬ್ಬರು ಕೂಡ ಕೇಳ್ತಾ ಇದ್ರಿ, ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ ಸರ್, ನಮ್ಗೆ ಯಾಕೆ ಹಣ ಬರ್ತಾ ಇಲ್ಲ? ಹಾಗಾಗಿ ಇಲ್ಲಿ ನಾನು ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ ನಿಮ್ಗೆ ಯಾಕೆ ಹಣ ಬರ್ತಾ ಇಲ್ಲ. ಇಲ್ಲಿ ಇಲ್ಲಿ ಮಿನಿಮಮ್ ಆಗಿ ತುಂಬ ಅಂದರೆ ತುಂಬ ಜನ ಕೇಳ್ತಾಯಿದ್ರು, ಯಾಕೆ ನಮ್ಗೆ ಹಣ ಬರ್ತಾ ಇಲ್ಲ, ನಮ್ಗೆ ಹಣ ಹಾಕಿ, ಯಾಕೆ ನಮಗೆ ಹಣವನ್ನು ಅಂತಂದರೆ ಮೋಸ ಮಾಡ್ತಾ ಇದ್ದೀರಾ, ನಮಗೆ ಹಣ ಹಾಕ್ತೀವಿ ಹಣ ಹಾಕ್ತೀವಿ ಅಂದ್ಬಿಟ್ಟು ಯಾಕೆ ಏನು ಸುಳ್ಳು ಹೇಳ್ತಾ ಇದ್ದೀರಾ ಸರ್ಕಾರಕ್ಕೆ? ಈ ರೀತಿ ತುಂಬ ಅಂದರೆ ತುಂಬ ಜನ ಮನವಿ ಮಾಡ್ತಾ ಇರುವಂಥದ್ದು. ಖಂಡಿತವಾಗ್ಲೂ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಅದ್ರ ಬಗ್ಗೆ, ಎಲ್ಲದ್ರ ಬಗ್ಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಪ್ರತಿಯೊಬ್ಬರು ಕೂಡ ನಾನು ಹೇಳೋದಾದರೆ ದಯವಿಟ್ಟು ಎಲ್ಲರೂ ಕೂಡ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳದೆ ವಿಡಿಯೋ ನೋಡಬೇಡಿ ಸ್ನೇಹಿತರೆ. ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಬನ್ನಿ ಇವತ್ತೊಂದು ವಿಡಿಯೋವನ್ನು ಕಂಪ್ಲೀಟಾಗಿ ಶುರು ಮಾಡೋಣ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ನೀವು ಮಾಡಬೇಕಾಗಿರುವಂಥದ್ದು ಏನಪ್ಪ ಅಂತಂದರೆ, ನಿಮ್ಮ ಒಂದು ಗ್ರಾಮ ಪಂಚಾಯತ್ನಲ್ಲಿ ಪಿ ಡಿ ಒ ಅಂತ ಇರ್ತಾರೆ. ನಾನು ನಿಮಗೆ ಇಲ್ಲಿ ನಾನು ನಿಮಗೆ ಏನು ಕರೆಕ್ಟಾಗಿ ಹೇಳ್ತಿರುವಂಥದ್ದು ಸ್ನೇಹಿತರೆ, ನಿಮ್ಮ ಒಂದು ಗ್ರಾಮ ಪಂಚಾಯತ್ನಲ್ಲಿ ಪಿ ಡಿ ಒ ಅಂತ ಇರ್ತಾರೆ. ಎಲ್ರಿಗೂ ಕೂಡ ಗೊತ್ತಿರಬಹುದು, ಪಿ ಡಿ ಒ ಅಂತ ಇರ್ತಾರೆ. ನೀವು ಪಿ ಡಿ ಒ ಹತ್ತಿರ ಹೋಗಿಬಿಟ್ಟು ಅಂತಂದರೆ ಪಿ ಡಿ ಒ ಅಂತ ಇರ್ತಾರೆ, ಅವ್ರ ಹತ್ರ ಹೋಗಿಬಿಟ್ಟು ನೀವು ಖಂಡಿತವಾಗಿಯೂ ಇಲ್ಲಿ ನೀವು ಅವ್ರ ಹತ್ರ ಹೋಗ್ಬಿಟ್ಟು ಖಂಡಿತವಾಗ್ಲೂ ನೀವು ಮನವಿ ಮಾಡಿಕೊಂಡ್ರೆ, ನಮ್ಗೆ ಹಣ ಬರ್ತಾ ಇಲ್ಲ ಸರ್, ನಮಗೆ ಏನು ಪಿ ಎಮ್ ಕಿಸಾನ್ ಯೋಜನೆ ಹಣ ಬರ್ತಾ ಇಲ್ಲ, ಪಿಂಚಣಿ ಹಣ ಬರ್ತಾ ಇಲ್ಲ, ಬರ ಪರಿಹಾರ ಹಣ ಬರ್ತಾ ಇಲ್ಲ, ನಾವು ಏನು ಮಾಡುವಂಥದ್ದು? ಇಲ್ಲಿ ಮತ್ತೆ ಮೇಯ್ನಾಗಿ ಹೇಳೋದಾದರೆ ಗೃಹಲಕ್ಷ್ಮಿ ಯೋಜನೆ ಹಣನೂ ಕೂಡ ಬರ್ತಾ ಇಲ್ಲ. ಇಲ್ಲಿ ದೊಡ್ಡ ಪ್ರಾಬ್ಲಮ್ ಆಗಿ ಕಾಡ್ತಾ ಇರುವಂಥದ್ದು ಸರ್, ನಮಗೆ ನಮಗೆ ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣವನ್ನು ನೀವು ಹಾಕಿದರೆ ಸಾಕು, ಖಂಡಿತವಾಗ್ಲೂ ಗೃಹಲಕ್ಷ್ಮಿ ಯೋಜನೆ ಹಣ ಹಾಕಿ ಅಂತ ಇಲ್ಲಿ ನೀವು ಮನವಿ ಮಾಡ್ಕೊಳ್ಬೇಕಾಗ್ತದೆ. ಅಂತಂದರೆ ನೀವಿಲ್ಲಿ ಹೇಗಪ್ಪ ಅಂತಂದರೆ ಮನವಿ ಮಾಡ್ಕೊಳ್ಳುವಂಥದ್ದು ಹೇಗಪ್ಪ ಅಂತಂದರೆ ಅವ್ರ ಹತ್ರ ಹೋಗ್ಬಿಟ್ಟು ರಿಕ್ವೆಸ್ಟನ್ನು ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ನಿಮಗೆ ಒಂದು ಸೊಲ್ಯೂಷನನ್ನು ಕೊಡ್ತಾರೆ ಸ್ನೇಹಿತರೆ ಅವರು. ಸೊಲ್ಯೂಷನ್ ಅಂತಂದರೆ ಹೇಗಪ್ಪ ಅಂತಂದರೆ ನೀವಲ್ಲಿ ಹೋಗ್ಬಿಟ್ಟು ಅಂತಂದರೆ ಆಲ್ಮೋಸ್ಟ್ ಇಲ್ಲಿ ತುಂಬ ಅಂದರೆ ತುಂಬ ಜನರಿಗೆ ಗೊತ್ತಿಲ್ಲ ಏನಪ್ಪ ಅಂತಂದರೆ ಈ ರೀತಿಯೂ ಹಣವನ್ನು ಪಡ್ಕೊಂಡು ಬಂದಂತ. ಯಾವ ರೀತಿಯಪ್ಪ ಅಂತಂದರೆ ಇಲ್ಲಿ ನಿಮ್ಮ ಒಂದು ಏನು ನಿಮ್ಮ ಒಂದು ಪಿ ಡಿ ಒ ಅಂತ ಇರ್ತಾರೆ ಗ್ರಾಮ ಪಂಚಾಯತ್ನಲ್ಲಿ, ನೀವಲ್ಲಿ ಹೋಗ್ಬಿಟ್ಟು ನಮಗೆ ಹಣ ಬಂದಿಲ್ಲ ಸರ್, ನಮಗೆ ಗೃಹಲಕ್ಷ್ಮಿ ಯೋಜನೆಯಿಂದ ಏನು ಎರಡು ಸಾವಿರ ರೂಪಾಯಿ ಹಣ ಏನಿದೆ ಅದು ಬಂದಿಲ್ಲ, ಏನು ಮಾಡುವಂಥದ್ದು ಸರ್, ನಮಗೆ ಆಲ್ಮೋಸ್ಟ್ ಹಣ ಬಂದಿಲ್ಲ ಅಂತಲೇ ಹೇಳ್ಬೋದು. ನೀವು ಅಲ್ಲಿ ಹೋಗಿ ಹೋಗ್ಬಿಟ್ಟು ಅವರಿಗೆ ಆಲ್ಮೋಸ್ಟ್ ಅಲ್ಲಿ ಹಣ ಬಂದಿಲ್ಲ ಅಂತಂದರೆ ಖಂಡಿತವಾಗ್ಲೂ ನಿಮಗೆ ಹಣವನ್ನು ಖಂಡಿತವಾಗ್ಲೂ ನಿಮಗೆ ಚೆಕ್ ಮಾಡಿಬಿಟ್ಟು ನಿಮ್ಗೆ ಹಣ ಬಂದಿದೆಯಾ ಅಥವಾ ಬಂದಿಲ್ಲವೋ, ಏನು ಪ್ರಾಬ್ಲಮ್ ಆಗಿದೆ ಅದನ್ನು ಕಂಪ್ಲೀಟಾಗಿ ಸರಿ ಮಾಡಿ ಕೊಡ್ತಾರೆ. ಹಾಗಾಗಿ ನಾನು ಹೇಳ್ತಿರುವಂಥದ್ದು ಈ ಒಂದು ಪ್ರಯೋಜನವನ್ನು ಪಡ್ಕೊಳ್ಳಿ, ನಿಮ್ಗೆ ಖಂಡಿತವಾಗ್ಲೂ ಹೆಲ್ಪ್ಫುಲ್ ಆಗುತ್ತೆ. ಖಂಡಿತವಾಗ್ಲೂ ನೀವೆಲ್ಲರೂ ಕೂಡ ಈ ರೀತಿ ಹಣವನ್ನು ಪಡ್ಕೊಳ್ಬೇಕು. ಖಂಡಿತವಾಗ್ಲೂ ಯಾರೂ ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಹೌದು ಸ್ನೇಹಿತರೆ, ನೀವಿಲ್ಲಿ ನಾ ಹೇಳಿ ಹೇಳಿದ ಪ್ರಕಾರ ನೀವಿಲ್ಲಿ ಖಂಡಿತವಾಗ್ಲೂ ನಾ ಹೇಳಿರೋ ಪ್ರಕಾರ ನೀವಿಲ್ಲಿ ಏನು ನಾ ಹೇಳಿರೋ ಪ್ರಕಾರ ನೀವು ಇಲ್ಲಿ ಮಾಡಿದರೆ ಖಂಡಿತವಾಗ್ಲೂ ನಿಮಗೆ ಹಣ, ದೇವ್ರ ಹಣ ಹೇಳ್ತೀನಲ್ಲ, ಖಂಡಿತವಾಗ್ಲೂ ಬರುತ್ತೆ ಸ್ನೇಹಿತರೆ. ಯಾಕಪ್ಪ ಅಂತಂದರೆ ಇಲ್ಲಿ ನಿಮಗೆ ಅಲ್ಲಿ ನೀವು ಪಿ ಡಿ ಹತ್ರ ಹೋಗ್ಬಿಟ್ಟು ಹೇಳಿದರೆ ಖಂಡಿತವಾಗ್ಲೂ ನಿಮ್ಗೆ ಹಣ ಬಂದೇ ಬರುತ್ತೆ. ಯಾಕಪ್ಪ ಅಂತಂದರೆ ಅವರು ಚೆಕ್ ಮಾಡ್ತಾರೆ ನಿಮ್ದು ಏನು ಪ್ರಾಬ್ಲಮ್ ಇದೆಯಾ. ಕೆಲವರಿಗೆ ಏನಾಗ್ತಾಯಿದೆ ಅಂತಂದರೆ ಇಲ್ಲಿ ಇದು ಒಂದು ಪ್ರಾಬ್ಲಮ್ ಆಗ್ತಾ ಇರುವಂಥದ್ದು ಏನಪ್ಪ ಅಂತಂದರೆ, ಕೆಲವರಿಗೆ ಹಣ ಬಂದಿದೆ ಆದರೆ ಅಕೌಂಟಿಗೆ ಬರ್ತಾ ಇಲ್ಲ. ಇದು ದೊಡ್ಡ ಪ್ರಾಬ್ಲಮ್ ಆಗಿ ಪರಿಗಣಿಸ್ತಾ ಇರುವಂಥದ್ದು, ಅಂತಂದರೆ ಪರಿಣಮಿಸ್ತಾ ಇರುವಂಥದ್ದು ಇದು ದೊಡ್ಡ ಪ್ರಾಬ್ಲಮ್ ಆಗಿರುವಂಥದ್ದು. ಇದೇ ಇದೇ ದೊಡ್ಡ ಪ್ರಾಬ್ಲಮ್ ಆಗಿರುವಂಥದ್ದು. ತುಂಬ ಅಂದರೆ ತುಂಬ ಜನರಿಗೆ ಹಣ ಬಂದಿರುತ್ತೆ, ಆದರೆ ಅವ್ರ ಅಕೌಂಟಿಗೆ ಹೋಗಿರೋದಿಲ್ಲ. ಇಲ್ಲಿ ಮೇಯ್ನ್ಲಿ ಪ್ರಾಬ್ಲಮ್ ಆಗುವಂಥದ್ದು ಇದೇ ಸ್ನೇಹಿತರೆ. ಹಾಗಾಗಿ ಎಲ್ಲರೂ ಕೂಡ ಎಚ್ಚೆತ್ಕೊಳ್ಳಿ. ಖಂಡಿತವಾಗಿಯೂ ನೀವು ನಾ ಹೇಳಿರೋ ಪ್ರಕಾರ ಇ ಕೆ ವೈ ಸಿ ಮಾಡ್ಕೊಳ್ಳಿ. ಪ್ರತಿಯೊಬ್ಬರು ಕೂಡ ಇಲ್ಲಿ ಹಣವನ್ನು ಅರ್ನಿಂಗ್ ಮಾಡ್ಬೋದು, ಅವ್ರಿಗಾಗೋದಿಲ್ಲ ಇವ್ರಿಗಾಗೋದಿಲ್ಲ ಆ ರೀತಿ ಏನೂ ಇಲ್ಲ. ಪ್ರತಿಯೊಬ್ಬರು ಕೂಡ ಇಲ್ಲಿ ಹಣವನ್ನು ಅರ್ನಿಂಗ್ ಮಾಡ್ಬೋದು. ನಾನು ಅದಕ್ಕೆ ಹೇಳ್ತಿರುವಂಥದ್ದು ಎಲ್ಲರೂ ಕೂಡ ಇಲ್ಲಿ ಹಣವನ್ನು ಅರ್ನಿಂಗ್ ಮಾಡ್ಬೋದು. ನೀವು ಹಣವನ್ನು ಅರ್ನಿಂಗ್ ಮಾಡಿ. ನಾನು ಅದಕ್ಕೆ ಹೇಳ್ತಿರುವಂಥದ್ದು ಖಂಡಿತವಾಗಿಯೂ ಪ್ರತಿಯೊಬ್ಬರು ಕೂಡ, ಅವ್ರಿಗಾಗೋದಿಲ್ಲ ಇವ್ರಿಗಾಗೋದಿಲ್ಲ ನೋವೇ, ಪ್ರತಿಯೊಬ್ಬರು ಕೂಡ ಇಲ್ಲಿ ಹಣವನ್ನು ಅರ್ನಿಂಗ್ ಮಾಡ್ಬೋದು. ಹಾಗಾಗಿ ಇಲ್ಲಿ ಆಲ್ಮೋಸ್ಟ್ ಎಲ್ಲರೂ ಕೂಡ ನಾ ಹೇಳಿರೋ ಪ್ರಕಾರ ಏನು ಇ ಕೆ ವೈ ಸಿ ಮಾಡ್ಕೊಳ್ತೀರಾ, ಆಧಾರ್ ಕಾರ್ಡ್ ಮತ್ತು ರೇಷನ್ ಕಾರ್ಡ್ ಅಪ್ಡೇಟನ್ನು ಮಾಡ್ಕೊಳ್ತೀರಾ, ಮತ್ತು ಆಲ್ಮೋಸ್ಟ್ ನಾ ಹೇಳಿದ್ನಲ್ಲ ಈ ರೀತಿಯ ಎಲ್ಲ ಒಂದು ಅಪ್ಡೇಟ್ಗಳನ್ನು ನೀವು ಮಾಡ್ಕೊಳ್ತೀರಾ ಅಂತ ಅಂದರೆ ಖಂಡಿತವಾಗಿ ಪ್ರತಿಯೊಬ್ಬರಿಗೂ ಏನು ನಿಮಗೆ ಇಲ್ಲಿ ಹಣ ಬಂದೇ ಬರುತ್ತೆ. ಆಲ್ಮೋಸ್ಟ್ ಎಲ್ರಿಗೂ ಹಣ ಬರುತ್ತೆ. ನೀವು ಏನು ಕೂಡ ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಪ್ರತಿಯೊಬ್ರಿಗೂ ಕೂಡ, ಅವ್ರು ಇವ್ರು ಅಂತಲ್ಲ, ಯಾರೆಲ್ಲ ಇದ್ದೀರಾ ನೀವು ಖಂಡಿತವಾಗ್ಲೂ ತುಂಬ ಅಂದರೆ ತುಂಬ ಜನ ಇದ್ರ ಬಗ್ಗೆನೇ ಕೇಳ್ತಾಯಿದ್ರು. ಕರ್ನಾಟಕದಲ್ಲಿ ಏನು ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳು ಮಹಿಳೆಯರು ಯಾರಿದ್ದೀರಾ, ನಿಮ್ಮೆಲ್ರಿಗೂ ಕೂಡ ಇಲ್ಲಿ ನಿಮ್ಗೆ ಹಣ ಬಂದೇ ಬರುತ್ತೆ. ಯಾರು ಕೂಡ ಚಿಂತಿಸುವಂಥ ವರಿ ಮಾಡುವಂಥ ಅವಶ್ಯಕತೆ ಏನೂ ಇಲ್ಲ. ನಿಮ್ಮೆಲ್ರಿಗೂ ಕೂಡ ಹಣ ಬರಲಿ ಅಂತಲೇ ನಾನು ಆಶಿಸುವಂಥದ್ದು. ಏನು ಆಲ್ಮೋಸ್ಟ್ ತುಂಬ ಅಂದ್ರೆ ತುಂಬ ಜನ ಇದ್ರ ಬಗ್ಗೆನೇ ಕೇಳ್ತಾ ಇದ್ರಿ, ಯಾವಾಗ ಹಣ ಬರುತ್ತೆ ಯಾವಾಗ ಹಣ ಬರುತ್ತೆ ಅಂತ. ಮೇಯ್ನ್ಲಿ ನಾನು ನಿಮಗೆ ಒಂದು ವಿಷಯವನ್ನು ತಿಳಿಸ್ಕೊಡ್ತೀನಿ.
ಇಲ್ಲಿ ಹಣ ಬರ್ತಾ ಇದೆ ಅಂದರೆ ಕೆಲವರಿಗೆ ಕೆಲವರು ಹೇಳ್ತಾಯಿದ್ರು ಹಣ ಬಂದಿಲ್ಲ ಹಣ ಬಂದಿಲ್ಲ ಅಂತ ಅಂತಂದರೆ, ಆದರೆ ಇಲ್ಲಿ ತುಂಬ ಅಂದರೆ ತುಂಬ ಜನರಿಗೆ ಒಂದು ಕ್ವಶನ್ ಕೇಳ್ತಾ ಇರುವಂಥದ್ದು, ತುಂಬ ಅಂದರೆ ತುಂಬ ಜನ ಸರ್ ನಮ್ಗೆ ಹಣ ಬಂದಿದೆ, ತುಂಬ ಅಂದರೆ ತುಂಬ ಜನರಿಗೆ ಹಣ ಬಂದಿದೆ ಆಲ್ಮೋಸ್ಟ್. ನಾನು ನಿಮಗೆ ಹೇಳೋದಾದರೆ ತುಂಬ ಅಂದರೆ ತುಂಬ ಜನ ನನಗೆ ಕೆಲವರು ಮೆಸೇಜ್ ಮಾಡಿದರು, ಕೆಲವರು ಹೇಳಿದರು ನಮ್ಗೆ ಹಣ ಬಂದಿದೆ ಸರ್, ನಮ್ಗೆ ಹಣ ಬಂದಿದೆ ಅಂತ. ಹೌದು, ಕೆಲವರಿಗೆ ಹಣ ಬರ್ತಾ ಇದೆ, ಕೆಲವರಿಗೆ ಹಣ ಬಂದಿದೆ, ಬರ್ತಾ ಇದೆ ಅಂತಲ್ಲ, ಕೆಲವರಿಗೆ ಹಣ ಬಂದಿದೆ. ಅದು ಖುಷಿಯಾಗುವಂಥ ವಿಚಾರ. ಯಾಕಪ್ಪ ಅಂತಂದರೆ ಹಣ ಬಂದಿದೆ ಅಂತಂದರೆ ಖುಷಿಯಾಗುವಂಥ ವಿಚಾರ ಅಂತ ಹೇಳ್ಬೋದು. ಹಾಗಾಗಿ ಹಣ ಬಂದರೆ ತುಂಬ ಒಳ್ಳೇದಂತಲೇ ಹೇಳ್ಬೋದು. ಹಣ ಬರಲಿ ಅಂತಲೇ ನಾನು ಆಶಿಸುವಂಥದ್ದು. ಹಣ ಎಲ್ರಿಗೂ ಕೂಡ ಬರಲಿ, ಯಾರಿಗೂ ಹಣ ನಿಂತೋಗೋದು ಬೇಡ. ನಮಗೆ ಹಣ ಬರಲಿಲ್ಲ ಅಂತಂದರೆ ತುಂಬ ಅಂದರೆ ತುಂಬ ಜನರಿಗೆ ಪ್ರಾಬ್ಲಮ್ ಆಗುತ್ತೆ. ಏನು ಆಲ್ಮೋಸ್ಟ್ ಎಲ್ರಿಗೂ ಹಣ ಬರಲಿ ಅಂತ ನಾನು ಆಶಿಸುವಂಥದ್ದು. ಮತ್ತು ಇಲ್ಲಿ ಪ್ರತಿಯೊಬ್ಬರು ಕೂಡ ಕೇಳ್ತಿರುವಂಥದ್ದು ಪಿ ಎಮ್ ಕಿಸಾನ್ ಯೋಜನೆ ಹಣದ ಬಗ್ಗೆ. ಇಲ್ಲಿ ತುಂಬ ಅಂದರೆ ತುಂಬ ಜನ ಕೇಳ್ತಿರುವಂಥದ್ದು ಪಿ ಎಮ್ ಕಿಸಾನ್ ಯೋಜನೆ ಹಣ ಬರ್ತಾ ಇಲ್ಲ ಸರ್, ನಮಗೆ ಪಿ ಎಮ್ ಕಿಸಾನ್ ಯೋಜನೆ ಹಣ ಬರ್ತಾ ಇಲ್ಲ. ತುಂಬ ಅಂದರೆ ತುಂಬ ಜನ ಕೇಳ್ತಿರುವಂಥದ್ದು ಇದನ್ನೇ, ಪಿ ಎಮ್ ಕಿಸಾನ್ ಯೋಜನೆ ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ, ನಮಗೆ ಪಿ ಎಮ್ ಕಿಸಾನ್ ಯೋಜನೆ ಹಣ ಬರ್ತಾ ಇಲ್ಲ. ಹಾಗಾಗಿ ಖಂಡಿತವಾಗ್ಲೂ ಪಿ ಎಮ್ ಕಿಸಾನ್ ಯೋಜನೆಯ ಒಂದು ಮಾಹಿತಿಯನ್ನು ಕೊಡಿ, ಮಾಹಿತಿಯನ್ನು ಕೊಡಿ ಅಂತ ತುಂಬ ಅಂದರೆ ತುಂಬ ಜನ ಹೇಳ್ತಾಯಿದ್ರು. ಖಂಡಿತವಾಗ್ಲೂ ನಾನು ನಿಮಗೆ ಅದ್ರ ಬಗ್ಗೆ ಸಪ್ರೇಟಾಗಿ ವಿಡಿಯೋ ಮಾಡ್ತೀನಿ ಸ್ನೇಹಿತರೆ. ಎಲ್ರಿಗೂ ಕೂಡ ಖಂಡಿತವಾಗ್ಲೂ ಯಾರೂ ಕೂಡ ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಆಲ್ಮೋಸ್ಟ್ ಎಲ್ರಿಗೂ ಕೂಡ ನೀವಿಲ್ಲಿ ಯಾರೂ ಕೂಡ ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಎಲ್ಲರೂ ಕೂಡ ಇಲ್ಲಿ ಹಣವನ್ನು ಅರ್ನಿಂಗ್ ಮಾಡ್ಬೋದು. ಪ್ರತಿಯೊಬ್ಬರು ಕೂಡ ಇಲ್ಲಿ ಯಾರು ಅವ ಏನು ಕೂಡ ಪ್ರಾಬ್ಲಮನ್ನು ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ನೀವೆಲ್ಲರೂ ಕೂಡ ಏನು ಗ್ರಾಮ ಪಂಚಾಯತ್ಗೆ ಹೋಗಿಬಿಟ್ಟು ಅಂತಂದರೆ ಪಿ ಡಿ ಒ ಅಂತ ಇರ್ತಾರೆ, ಅಲ್ಲಿ ಹೋಗಿಬಿಟ್ಟು ನೀವು ಅಲ್ಲಿ ಕೇಳಿದರೆ ನಿಮ್ಗೆ ಖಂಡಿತವಾಗ್ಲೂ ಕೊಡ್ತಾರೆ. ಆಲ್ಮೋಸ್ಟ್ ಯಾರೂ ಕೂಡ ಟೆನ್ಷನ್ ತಗೊಳ್ಳುವಂಥ ಅವಶ್ಯಕತೆ ಇಲ್ಲ, ನಮ್ಗೆ ಹಣ ಬಂದಿಲ್ಲ ಹಣ ಬಂದಿಲ್ಲ ಅಂತ ಆ ರೀತಿ ಏನೂ ಇಲ್ಲ ಸ್ನೇಹಿತರೆ. ಪ್ರತಿಯೊಬ್ಬರು ಕೂಡ ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆಯೇ ಇಲ್ಲ. ಎಲ್ರಿಗೂ ಕೂಡ ನಾನು ನಿಮಗೆ ಹಣ ಬರಲಿ ಅಂತಲೇ ಆಶಿಸುವಂಥದ್ದು. ಅವ್ರಿಗೆ ಹಣ ಬರೋದು ಬೇಡ, ಇವ್ರಿಗೆ ಹಣ ಬರೋದು ಬೇಡ, ನೋವೇ ಯಾರಿಗೂ ಆ ರೀತಿ ನಾನು ಆಶಿಸುವಂಥದ್ದಿಲ್ಲ ಸ್ನೇಹಿತರೆ. ಎಲ್ರಿಗೂ ಹಣ ಬರಲಿ ಅಂತ ನಾನು ಆಶಿಸುವಂಥದ್ದು. ಪ್ರತಿಯೊಬ್ಬರು ಕೂಡ ಇಲ್ಲಿ ಹಣವನ್ನು ಅರ್ನಿಂಗ್ ಮಾಡಿ ಅಂತ ನಾನು ಹೇಳ್ತಾ ಇರುವಂಥದ್ದು. ಎಲ್ಲರೂ ಕೂಡ ಇಲ್ಲಿ ಹಣವನ್ನು ಅರ್ನಿಂಗ್ ಮಾಡಿ. ಮತ್ತು ತುಂಬ ಅಂದರೆ ತುಂಬ ಜನ ಅಂದರೆ ಆಲ್ಮೋಸ್ಟ್ ತುಂಬ ಅಂದರೆ ತುಂಬ ಜನ ಕೇಳ್ತಾಯಿದ್ರು, ತುಂಬ ಅಂದರೆ ತುಂಬ ಜನ ಆಲ್ಮೋಸ್ಟ್ ಅವರು ಇವರು ಅಂತಲ್ಲ, ಪ್ರತಿಯೊಬ್ಬರು ಕೂಡ ಕೇಳ್ತಾಯಿದ್ರು ನಮ್ಗೆ ಹಣ ಬರ್ತಾಯಿಲ್ಲ, ನಮ್ಗೆ ಹಣ ಬರ್ತಾಯಿಲ್ಲ, ನಮ್ಗೆ ಹಣ ಬರ್ತಾಯಿಲ್ಲ ಅಂತ. ಎಲ್ಲರೂ ಕೂಡ ಹಣವನ್ನು ಪಡ್ಕೊಳ್ಳಿ. ಎಲ್ಲರೂ ಕೂಡ ಇಲ್ಲಿ ಮೇಯ್ನಾಗಿ ಮತ್ತೆ ಒಂದು ವಿಷಯ ಸ್ನೇಹಿತರೆ, ಇಲ್ಲಿ ಹಣ ಬರ್ತಾಯಿಲ್ಲ ಹಣ ಬರ್ತಾಯಿಲ್ಲ ಒಂದು, ಆದರೆ ಇಲ್ಲಿ ಮತ್ತೆ ಟ್ಯಾಕ್ಸನ್ನು ಯಾರೆಲ್ಲ ಕಟ್ತಾಯಿದ್ರೆ ಅವರಿಗೆ ಹಣ ಬರೋದಿಲ್ಲ ಸ್ನೇಹಿತರೆ. ನಾನು ನಿಮಗೆ ಒಂದು ವಿಷಯ ಮೊದಲಿಗೆ ತಿಳಿಸ್ಬಿಡ್ತೀನಿ, ಯಾರೆಲ್ಲ ಟ್ಯಾಕ್ಸನ್ನು ಕಟ್ತಾ ಇದ್ದೀರಾ ಅಂತಂದರೆ ಇಲ್ಲಿ ಮೇಯ್ನಾಗಿ ಯಾರು ಆಲ್ಮೋಸ್ಟ್ ತುಂಬ ಅಂದರೆ ತುಂಬ ಜನ ಕೇಳ್ತಾ ಇದ್ರಿ ಇದ್ರ ಬಗ್ಗೆನೇ, ಕರ್ನಾಟಕ ಸರ್ಕಾರಕ್ಕೆ ಯಾರೆಲ್ಲ ಟ್ಯಾಕ್ಸ್ ಕಟ್ತೀರಾ ಅವರಿಗೆ ಹಣ ಬರೋದಿಲ್ಲ ಸ್ನೇಹಿತರೆ. ಖಂಡಿತವಾಗಿ ಎಲ್ರಿಗೂ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತಾ ಇದೆ, ಯಾರೆಲ್ಲ ಟ್ಯಾಕ್ಸ್ ಕಟ್ತಾ ಇದ್ದೀರಾ ಅಂತಂದರೆ ಆಲ್ಮೋಸ್ಟ್ ತುಂಬ ಅಂದರೆ ತುಂಬ ಜನ ಕರ್ನಾಟಕ ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ತಾ ಇದ್ದೀರಾ ಅಂಥವರಿಗೆ ಇಲ್ಲಿ ಹಣ ಬರೋದಿಲ್ಲ ಸ್ನೇಹಿತರೆ. ಖಂಡಿತವಾಗಿ ಯಾರೆಲ್ಲ ಟ್ಯಾಕ್ಸ್ ಕಟ್ತಾ ಇದ್ದೀರಾ ಕರ್ನಾಟಕ ಸರ್ಕಾರಕ್ಕೆ ಅವರಿಗೆ gruhalakshmi yojana ಹಣ ಬರೋದಿಲ್ಲ ಸ್ನೇಹಿತರೆ. ಖಂಡಿತವಾಗಿಯೂ ನಾನು ನಿಮಗೆ ತಿಳಿಸ್ಕೊಡೋದಾದರೆ ಎಲ್ಲರೂ ಕೂಡ ಹಣವನ್ನು ಇಲ್ಲಿ ಅರ್ನಿಂಗ್ ಮಾಡ್ಬೋದು. ಆದರೆ ನೀವು ಸಣ್ಣ ಸಣ್ಣ ತಪ್ಪನ್ನು ಕೆಲವರು ಮಾಡ್ತಾಯಿದ್ರೆ ಆ ರೀತಿ ತಪ್ಪನ್ನು ಮಾಡ್ಲಿಕ್ಕೆ ಹೋಗಬೇಡಿ. ನಿಮ್ಮ ಒಂದು ಆಧಾರ್ ಕಾರ್ಡ್ ಅಪ್ಡೇಟನ್ನು ಮಾಡ್ಕೊಳ್ಳಿ, ration card update, PAN card update ಏನಿದೆ ನಿಮ್ಮ ಒಂದು N C P I mapping ಆಗಿರ್ಬೋದು, ಪ್ರತಿಯೊಂದು ಕೂಡ ಅಪ್ಡೇಟನ್ನು ಮಾಡಿಸ್ಕೊಳ್ಳಿ. ಖಂಡಿತವಾಗ್ಲೂ ಎಲ್ರಿಗೂ ಹಣ ಬರಲಿ ಅಂತ ನಾನು ಆಶಿಸುವಂಥದ್ದು. ಎಲ್ರಿಗೂ ಹಣ ಬರಲಿ ಸ್ನೇಹಿತರೆ, ಪ್ರತಿಯೊಬ್ಬರು ಕೂಡ ಹಣವನ್ನು ಅರ್ನಿಂಗ್ ಮಾಡಿ ಅಂತ ನಾನು ಆಶಿಸುವಂಥದ್ದು. ಎಲ್ರಿಗೂ ಹಣ ಬಂದರೆ ಸ್ನೇಹಿತರೆ ತುಂಬ ಖುಷಿಯಾಗುತ್ತೆ ಸ್ನೇಹಿತರೆ. ಎಲ್ರಿಗೂ ಹಣ ಬರಲಿ. ಆಲ್ಮೋಸ್ಟ್ ಎಲ್ಲರೂ ಕೂಡ ಏನಿಲ್ಲ ಅಂತಂದ್ರೂ ಕೂಡ ಪ್ರತಿಯೊಬ್ಬರು ಕೂಡ ನೀವಿಲ್ಲಿ ಹಣವನ್ನು ಅರ್ನಿಂಗ್ ಮಾಡ್ಬೋದು. ಎಲ್ಲರೂ ಕೂಡ ಅವ್ರಿಗಾಗೋದಿಲ್ಲ ಇವ್ರಿಗಾಗೋದಿಲ್ಲ ಏನಿಲ್ಲ. ಮತ್ತು ಇಲ್ಲಿ ತುಂಬ ಅಂದರೆ ತುಂಬ ಜನ ಕೇಳ್ತಾ ಇದ್ರು, ಪಿ ಎಮ್ ಕಿಸಾನ್ ಯೋಜನೆ ಹಣ, ಪಿ ಎಮ್ ಕಿಸಾನ್ ಯೋಜನೆ ಹಣ ಯಾಕೆ ಬರ್ತಾ ಇಲ್ಲ ಸರ್? ಮೋದಿಯವರು, ನಾನು ನಿಮ್ಗೆ ಮೊದಲೇ ಹೇಳಿ ತಿಳಿಸಿಬಿಟ್ಟಿದ್ದೀನಿ, ಮೋದಿಯವರು ಇಪ್ಪತ್ನಾಲ್ಕು ಸಾವಿರ ಕೋಟಿ ರೂಪಾಯಿಯನ್ನು ಇಲ್ಲಿ ಬರೀ ಪಿ ಎಮ್ ಕಿಸಾನ್ ಯೋಜನೆ ಹಣಕ್ಕಾಗಿಯೇ ಇಲ್ಲಿ ಮೀಸಲಿಟ್ಟಿರುವಂಥದ್ದು. ಅಂತಂದರೆ ಬರೀ ಪಿ ಎಮ್ ಕಿಸಾನ್ ಯೋಜನೆ ಹಣಕ್ಕಾಗಿಯೇ ಮೀಸಲಿಟ್ಟಿರುವಂಥದ್ದು. ಏನು ಶ್ರೀರಾಮ ಮಂದಿರ ಒಂದು ಉದ್ಘಾಟನೆ ಆಯ್ತಲ್ಲ ಆ ಸಮಯದಲ್ಲಿ ಖಂಡಿತವಾಗ್ಲೂ ನಿಮಗೆ ಇದರಿಂದ ಹಣ ಬಂದೇ ಬರುತ್ತೆ, ಏನು ಕೂಡ ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆಯೇ ಇಲ್ಲ. ಮೇಯ್ನಾಗಿ ಹೇಳಬೇಕಂತಂದರೆ ಇಷ್ಟು ಹೇಳ್ಬೋ ಇಷ್ಟು ಹೇಳ್ಬೋದು ಸ್ನೇಹಿತರೆ, ಯಾರೂ ಕೂಡ ಏನೂ ಪ್ರಾಬ್ಲಮ್ ತಗೊಳ್ಳುವಂಥ ಅವಶ್ಯಕತೆಯೇ ಇಲ್ಲ. ಖಂಡಿತವಾಗ್ಲೂ ಎಲ್ರಿಗೂ ಹಣ ಬರುತ್ತೆ ಸ್ನೇಹಿತರೆ. ಯಾರಿಗೂ ಹಣ ಎಲ್ಲೂ ಕೂಡ ಅಂತಂದರೆ ಯಾರಿಗೂ ಹಣ ಬರದೇ ಇರೋದಿಲ್ಲ ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಹಣ ಬಂದೇ ಬರುತ್ತೆ. ಖಂಡಿತವಾಗಿ ಎಲ್ಲರೂ ಕೂಡ ಹಣವನ್ನು ಪಡ್ಕೊಳ್ಬಹುದು. ಖಂಡಿತವಾಗ್ಲೂ ಎಲ್ಲರೂ ಕೂಡ ಹಣವನ್ನು ಅರ್ನಿಂಗನ್ನು ಮಾಡಬಹುದು ಸ್ನೇಹಿತರೆ. ಅದಕ್ಕೆ ನಾನು ಹೇಳ್ತಿರುವಂಥದ್ದು, ಎಲ್ಲರೂ ಕೂಡ ಇಲ್ಲಿ ಈ ಒಂದು ಯೋಜನೆಯ ಏನೋ ಪ್ರಯೋಜನವನ್ನು ಪಡ್ಕೊಳ್ಳಿ. ಮತ್ತು ಇಲ್ಲಿ ಹೊಸ ಒಂದು ರೂಲ್ಸ್ ಬರ್ತಾ ಇರುವಂಥದ್ದು, ಹೊಸ ಒಂದು ನ್ಯೂಸ್ ಬರ್ತಾ ಇರುವಂಥದ್ದು, ಸಾರಿ, ಅಕ್ಟೋಬರ್ ಏಳರಿಂದ ಅಂತಂದರೆ ಇದೇ ಏಳರಿಂದ ಅಂದರೆ ಅಕ್ಟೋಬರ್ ನಾಳೆಲ್ಲ ನಾಡ್ದಿಂದ ಗೃಹಲಕ್ಷ್ಮಿಯವರಿಗೆ ಹನ್ನೆರಡರಿಂದ ಹದಿಮೂರನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇರುವಂಥದ್ದಂತೆ. ಇಲ್ಲಿ ಒಂದು ಹೊಸ ಒಂದು ಅಪ್ಡೇಟ್ ಕೊಟ್ಟಿರುವಂಥದ್ದು ಸರ್ಕಾರ. ನೋಡ್ ನೋಡುವ ಯಾರಿಗೆಲ್ಲ ಹಣ ಜಮಾ ಆಗುತ್ತಂತ. ಖಂಡಿತವಾಗಿಯೂ ಆಲ್ಮೋಸ್ಟ್ ಇನ್ನೊಂದು ಎರಡು ದಿನ ಇರ್ಬೋದೇನೋ. ಖಂಡಿತವಾಗ್ಲೂ ನಿಮ್ಗೆ ಎಲ್ರಿಗೂ ಹಣ ಜಮಾ ಆಗುತ್ತೆ. ಯಾರು ಕೂಡ ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಪ್ರತಿಯೊಬ್ರಿಗೂ ಕೂಡ ಇಲ್ಲಿ ಹಣ ಜಮಾ ಆಗಲಿ ಅಂತಲೇ ನಾ ಕೇಳ್ಕೊಳ್ಳುವಂಥದ್ದು. ಯಾರಿಗೂ ಹಣ ಜಮಾ ಆಗೋದು ಬೇಡ ಆ ರೀತಿ ಯಾವತ್ತೂ ನಾ ಕೇಳ್ಕೊಳ್ಳೋದಿಲ್ಲ. ಪ್ರತಿಯೊಬ್ರಿಗೂ ಕೂಡ ಹಣ ಜಮಾ ಆಗಲಿ ಅಂತಲೇ ಕೇಳ್ಕೊಳ್ತೀನಿ ಸ್ನೇಹಿತರೆ. ಇಷ್ಟು ಹೇಳ್ತಾ ಸ್ನೇಹಿತರೆ ಇವತ್ತೊಂದು ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಪ್ರತಿಯೊಬ್ಬರು ಕೂಡ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಕಮೆಂಟನ್ನು ಮಾಡ್ಕೊಳ್ಳಿ. ಎಲ್ಲರೂ ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ನಾನು ಇಲ್ಲಿ ಇಲ್ಲಿ ಪ್ರತಿಯೊಬ್ಬರಿಗೂ ಹೇಳ್ತಿರುವಂಥದ್ದು, ಯಾರೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ನೀವೆಲ್ಲರೂ ಕೂಡ ಏನು ನಮ್ಮೊಂದು ಯೂಟ್ಯೂಬ್ ಚಾನಲ್ಗೆ ಆಶ್ರಯ್ ಅಪ್ಡೇಟ್ಸ್ ಕನ್ನಡಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ನಾವು ಯಾವುದೇ ವಿಡಿಯೋವನ್ನು ಅಪ್ಲೋಡ್ ಮಾಡಿದರೂ ಕೂಡ ನಿಮಗೆ ಏನು ನೋಟಿಫಿಕೇಷನ್ ಬರೋದಿಲ್ಲ. ಹಾಗಾಗಿ ನೀವೆಲ್ಲರೂ ಕೂಡ ಅಪ್ಡೇಟನ್ನು ಆಶ್ರಯ್ ಅಪ್ಡೇಟ್ ಕನ್ನಡವನ್ನು ಖಂಡಿತವಾಗ್ಲೂ ಅಪ್ಡೇಟನ್ನು ಪಡ್ಕೊಳ್ಬೋದು. ಆಶ್ರಯ್ ಅಪ್ಡೇಟ್ ಕನ್ನಡಕ್ಕೆ ಸಬ್ಸ್ಕ್ರೈಬ್ ಆದರೆ ನೀವು ಖಂಡಿತವಾಗಿಯೂ ತುಂಬ ಒಳ್ಳೆ ಒಳ್ಳೆ ಅಪ್ಡೇಟನ್ನು ಪಡ್ಕೊಳ್ಬೋದು. ಎಲ್ಲರೂ ಕೂಡ ಹಣವನ್ನು ಪಡ್ಕೊಳ್ಬೋದು. ಇದೇ ರೀತಿಯ ಮಾಹಿತಿಗಳಿಗಾಗಿ ನಮ್ಮೊಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ತುಂಬ ಅಂದರೆ ತುಂಬ ಇದೇ ರೀತಿ ಸ್ಕೀಮ್ಗಳು, ತುಂಬ ಅಂದರೆ ತುಂಬ ಸ್ಕೀಮ್ಗಳು ಏನು ಅಟ್ ಪ್ರೆಸೆಂಟ್ ಆಗಿ ಇವಾಗ ಈ ಈ ಸಮಯದಲ್ಲಿ ಖಂಡಿತವಾಗ್ಲೂ ತುಂಬ ಅಂದ್ರೆ ತುಂಬ ಸ್ಕೀಮ್ಗಳಿರುವಂಥದ್ದು ಕೆಲವರಿಗೆ ಗೊತ್ತಿರೋದಿಲ್ಲ, ಅದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇರುವಂಥದ್ದು. ಖಂಡಿತವಾಗ್ಲೂ ನೀವು ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ನಿಮಗೆ ಕಂಪ್ಲೀಟ್ ಆದ ಮಾಹಿತಿ ಸಿಗುತ್ತೆ ಅಂತ ಹೇಳ್ತಾ ಇವತ್ತೊಂದು ವಿಡಿಯೋ ನಿಮಗೆ ಮುಗಿಸ್ತಾ ಇದ್ದೀರಿ. ಪ್ರತಿಯೊಬ್ಬರು ಲೈಕ್ ಮಾಡ್ಕೊಳ್ಳಿ ಸ್ನೇಹಿತರೆ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ, ಎಲ್ಲರೂ ಕೂಡ ಪ್ರತಿಯೊಬ್ಬರು ಕೂಡ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಕಮೆಂಟನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ ಸ್ನೇಹಿತರೆ. ಎಲ್ರಿಗೂ ಬಬಾಯ್, ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಬಬಾಯ್.